ಬೇಸಿಗೆಯಲ್ಲಿ ಈ ಹತ್ತು ಆಹಾರಗಳನ್ನು ಸೇವಿಸಲೇಬೇಡಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ಬೇಸಿಗೆ ಕಾಲದಲ್ಲಿ ನಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳುವುದು ತುಂಬ ಮುಖ್ಯ. ಆಹಾರ ಪದಾರ್ಥ ಸರಿಯಾಗಿ ಇಲ್ಲದೇ ಇದ್ದರೆ ಆರೋಗ್ಯ ಸಮಸ್ಯೆ ಖಂಡಿತ. ಬೇಸಿಗೆಯಲ್ಲಿ ಹಲವಾರು ಆಹಾರಗಳು ನಿರ್ಜಲೀಕರಣವನ್ನು ಉಂಟು ಮಾಡ್ತದೆ. ಹಾಗಾಗಿ ಅಪ್ಪಿತಪ್ಪಿಯೂ ಕೂಡ ಬೇಸಿಗೆ ಕಾಲದಲ್ಲಿ ಈ ಹತ್ತು ಆಹಾರಗಳನ್ನು ಸೇವಿಸಲಿಕ್ಕೆ ಹೋಗಬೇಡಿ. ಅದರಲ್ಲಿ ಮೊದಲನೇದಾಗಿ ಕಾಫಿ. ಕಾಫಿಯ ಅತಿಯಾದ ಸೇವನೆ ದೇಹವನ್ನು ನಿರ್ಜಲೀಕರಣಗೊಳಿಸ್ತದೆ ಮತ್ತು ದೇಹದ ಉಷ್ಣತೆಯನ್ನು ಹೆಚ್ಚು ಮಾಡ್ತದೆ. ಹಾಗಾಗಿ ಒಂದು ವೇಳೆ ನಿಮಗೆ ಪೂರ್ತಿಯಾಗಿ ಕಾಫಿ ಕುಡಿಯುವುದನ್ನು ನಿಲ್ಲಿಸುವುದಕ್ಕೆ ಸಾಧ್ಯವಾಗದೇ ಇದ್ದರೆ ಕಾಫಿ ಸೇವನೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಎರಡನೇದಾಗಿ ಉಪ್ಪಿನಕಾಯಿ. ಸೋಡಿಯಂ ಅಧಿಕವಾಗಿರುವ ಉಪ್ಪಿನಕಾಯಿ ನಿರ್ಜಲೀಕರಣಕ್ಕೆ ಕಾರಣವಾಗ್ಬೋದು. ಅಷ್ಟೇ ಅಲ್ಲದೆ ಬೇಸಿಗೆಯಲ್ಲಿ ಉಪ್ಪಿನಕಾಯಿಯನ್ನು ಅತಿಯಾಗಿ ಸೇವಿಸುವುದರಿಂದ ಅಜೀರ್ಣ ಕೂಡ ಉಂಟಾಗ್ತದೆ. ಹಾಗಾಗಿ ಈ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಮೂರನೇದಾಗಿ ಡ್ರೈ ಫ್ರೂಟ್ಸ್. ಬೇಸಿಗೆಯಲ್ಲಿ ಆದಷ್ಟು ಡ್ರೈ ಫ್ರೂಟ್ಸ್ಗಳ ಸೇವನೆಯನ್ನು ಕಡಿಮೆ ಮಾಡಿ. ಒಣ ಹಣ್ಣುಗಳು ದೇಹಕ್ಕೆ ಶಕ್ತಿ ನೀಡ್ತದೆ ಎಂಬುದು ನಿಜ, ಆದರೆ ಅವು ದೇಹದ ಉಷ್ಣತೆಯನ್ನು ಕೂಡ ಹೆಚ್ಚಿಸ್ತದೆ. ಹಾಗಾಗಿ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನುವಾಗ ಸ್ವಲ್ಪ ಜಾಗ್ರತೆಯಿಂದ ಇರಿ. ನಾಲ್ಕನೇದಾಗಿ ಸೋಡಾಯುಕ್ತ ಜ್ಯೂಸ್ಗಳ ಸೇವನೆಯನ್ನು ನಿಲ್ಲಿಸಿ. ಬೇಸಿಗೆ ಬಿಸಿಲಿಗೆ ಕಾರ್ಬೋನೇಟೆಡ್ ಪಾನೀಯಗಳನ್ನು ನೀವು ಒಮ್ಮೆ ಕುಡಿಯಲು ಶುರು ಮಾಡಿದರೆ ಅದನ್ನು ಮತ್ತೆ ಮತ್ತೆ ಕುಡಿಯಬೇಕು ಅಂತ ಅನಿಸ್ತದೆ. ಆದರೆ ಸೋಡಾ ಬೆರೆಸಿದ ಪಾನೀಯಗಳು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಜೊತೆಗೆ ಈ ಪಾನೀಯಗಳಲ್ಲಿ ಸಕ್ಕರೆ ಮತ್ತು ಆರ್ಟಿಫಿಷಿಯಲ್ ಕಲರ್ಗಳು ಇರೋದ್ರಿಂದ ಆರೋಗ್ಯಕ್ಕೆ ಅತ್ಯಂತ ಮಾರಕವಾಗಿ ಪರಿಣಮಿಸಬಹುದು. ಇನ್ನು ಐದನೇದಾಗಿ ಮಿಲ್ಕ್ ಶೇಕ್ಗಳು. ಸೋಡಾದಂತೆಯೇ ತಂಡ ತಂಡ ಮಿಲ್ಕ್ ಶೇಕ್ಗಳು ಸಾಮಾನ್ಯವಾಗಿ ನಮ್ಮ ಬೇಸಿಗೆಯ ಪಾನೀಯಗಳಾಗಿವೆ. ಆದರೆ ಅವುಗಳು ಅನಾರೋಗ್ಯಕರ ಕ್ಯಾಲೋರಿಗಳಿಂದ ತುಂಬಿರುತ್ತದೆ. ರಕ್ತದೊತ್ತಡ, ಮಧುಮೇಹ, ಬೊಜ್ಜು ಹೀಗೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಇವು ಕಾರಣವಾಗ್ಬೋದು. ಇನ್ನು ಆರನೇದಾಗಿ ಮಸಾಲೆಯುಕ್ತ ಆಹಾರ. ಮಸಾಲೆಯುಕ್ತ ಆಹಾರವನ್ನು ಹೆಚ್ಚಾಗಿ ಸೇವಿಸುವುದನ್ನು ತಪ್ಪಿಸಬೇಕು. ಈ ಆಹಾರಗಳಲ್ಲಿ ಕ್ಯಾಪ್ಸಿನ್ ಎಂಬ ಅಂಶ ಇರ್ತದೆ. ಈ ಕ್ಯಾಪ್ಸಿನ್ ಖಾರಕ್ಕೆ ಬಳಸುವ ಮೆಣಸು, ಪೆಪ್ಪರ್ಗಳಲ್ಲಿ ಹೆಚ್ಚಾಗಿ ಇರೋದ್ರಿಂದ ಇದು ಆರೋಗ್ಯಕ್ಕೆ ಮಾರಕವಾಗಿದೆ. ಅದಲ್ಲದೆ ಅವು ದೇಹದ ಉಷ್ಣತೆಯ ಹೆಚ್ಚಳ ಮತ್ತು ಅಜೀರ್ಣಕ್ಕೆ ಕಾರಣವಾಗ್ಬೋದು. ಏಳನೇದಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ ತಿಂಡಿಗಳು. ಸಮೋಸಗಳು, ಫ್ರೆಂಚ್ ಫ್ರೈಗಳಂತಹ ಕರಿದ ಆಹಾರಗಳು ನಿರ್ಜಲೀಕರಣವನ್ನು ಹೆಚ್ಚಿಸ್ತದೆ. ಹಾಗಾಗಿ ಬೇಸಿಗೆಯಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿದ ಆಹಾರವನ್ನು ತ್ಯಜಿಸುವುದು ಉತ್ತಮ. ಎಂಟನೇದಾಗಿ ಬೇಸಿಗೆಯಲ್ಲಿ ಸಂಪೂರ್ಣವಾಗಿ ಹಣ್ಣಿನ ರಸವನ್ನು ಕುಡಿಯುವುದನ್ನು ನಿಲ್ಲಿಸುವುದು ಬೇಕಾಗಿಲ್ಲ. ಆದರೆ ಯಾವ ಹಣ್ಣುಗಳ ರಸವನ್ನು ಕುಡಿಯಬೇಕು ಎಂದು ತಿಳಿದುಕೊಂಡಿರಬೇಕು ಅಷ್ಟೇ. ತಾಜಾ ಹಣ್ಣುಗಳು ಮತ್ತು ತರಕಾರಿಗಳು ಯಾವಾಗಲೂ ಉತ್ತಮ ಆಯ್ಕೆ. ಹೆಚ್ಚಾಗಿ ನೀರಿನಂಶ ಇರುವ ಹಣ್ಣುಗಳ ರಸವನ್ನು ಸೇವಿಸಿದರೆ ಒಳ್ಳೆಯದು. ಇನ್ನು ಒಂಬತ್ತನೇದಾಗಿ ಮದ್ಯ ಅಥವಾ ಆಲ್ಕೋಹಾಲ್ ಸೇವನೆ. ಈ ಮದ್ಯ ಅಥವಾ ಆಲ್ಕೋಹಾಲ್ ಸೇವನೆಯು ನಿರ್ಜಲೀಕರಣಕ್ಕೆ ಕಾರಣವಾಗ್ಬೋದು. ಇದರಿಂದ ಬಾಯಿಯ ಒಣಗುವಿಕೆ ಮತ್ತು ತಲೆನೋವಿನಂತಹ ಲಕ್ಷಣಗಳು ಕಾಣಿಸಿಕೊಳ್ತವೆ. ಅದಲ್ಲದೆ ಮದ್ಯದ ಅತಿಯಾದ ಸೇವನೆಯಿಂದ ಹೆಚ್ಚು ಬೆವರುವ ಸಾಧ್ಯತೆಯೂ ಇರ್ತದೆ. ಇನ್ನು ಕೊನೆಯದಾಗಿ ಹೆಚ್ಚಿನ ಉಪ್ಪುಯುಕ್ತ ಆಹಾರ.
ಹೆಚ್ಚು ಉಪ್ಪು ಒಳಗೊಂಡಿರುವ ಆಹಾರವನ್ನು ಸೇವಿಸಿದರೆ ಇದು ನಿಮ್ಮ ದೇಹದಲ್ಲಿರುವ ನೀರಿನ ಅಂಶವನ್ನು ಕಡಿಮೆ ಮಾಡುತ್ತದೆ. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು ಎಂಬಂತೆ ಉಪ್ಪು ತಿಂದ ಮೇಲೆ ನಾವು ಎಷ್ಟೇ ನೀರನ್ನು ಕುಡಿದ್ರೂ ಸಹ ನಮ್ಮ ದೇಹದಲ್ಲಿರುವ ಆ ನೀರನ್ನು ಉಪ್ಪು ಹೀರಿಕೊಂಡು ಬಿಡುತ್ತದೆ. ಇದು ನಿಮ್ಮ ದೇಹದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಉಂಟು ಮಾಡಬಹುದು. ಇನ್ನು ಬೇಸಿಗೆಯಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಾಲದಲ್ಲಿಯೂ ಕೂಡ ಹೆಚ್ಚು ಕ್ಯಾಲರಿ ಹೊಂದಿರುವ ಜಂಕ್ ಫುಡ್ಗಳ ಸೇವನೆಯನ್ನು ಬಿಡಬೇಕು. ಯಾವಾಗಲಾದರೂ ಅಪರೂಪಕ್ಕೆ ಒಮ್ಮೆ ಈ ಜಂಕ್ ಫುಡ್ಗಳ ಸೇವನೆ ಅಷ್ಟೊಂದು ಕೆಟ್ಟದಲ್ಲ. ಆದರೆ ಪ್ರತಿದಿನ ಮಕ್ಕಳಿಗೆ ಜಂಕ್ ಫುಡ್, ಫಾಸ್ಟ್ ಫುಡ್ಗಳನ್ನು ತಿನ್ನಿಸುವ ಅಭ್ಯಾಸವನ್ನು ಮಾಡಿಸಬೇಡಿ. ಈ ಬೇಸಿಗೆಗೆ ಸಾಧ್ಯವಾದಷ್ಟು ಹೆಚ್ಚು ನೀರನ್ನು ಕುಡಿಯಲು ಪ್ರಯತ್ನಿಸಿ. ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಮೂರು ಗಂಟೆಯವರೆಗೆ ಬಿಸಿಲಿನಲ್ಲಿ ಓಡಾಡುವುದನ್ನು ತಪ್ಪಿಸಿ. ಹೀಗೆ ಬೇಸಿಗೆಯಲ್ಲಿ ಈ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಪ್ಪದೆ ಪಾಲಿಸಿದರೆ ಒಳ್ಳೆಯದು.